Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ಯೋಜನೆಯ ಹಣ ಕೂಡ ನಿಮಗೆ ಬಂದಾಗುತ್ತೆ. ಜೊತೆಗೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ನೀಡ್ತಿರುವಂತಹ ಉಚಿತ ಅಕ್ಕಿ ಕೂಡ ಬಂದಾಗುತ್ತೆ. Then next ಗೃಹ ಜ್ಯೋತಿ ಕೂಡ ಬಂದಾಗುತ್ತೆ. ಕೊಡ್ತಿರುವಂತಹ ಎಲ್ಲ ಒಂದು ಕಾಂಗ್ರೆಸ್ ಸರ್ಕಾರದ ಐದು ಪಂಚ ಗ್ಯಾರಂಟಿಗಳು ಏನಿದೆ, ಸೊ ಎಲ್ಲಾನು ಕೂಡ ಬಂದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಂತ ಅಂದ್ರೆ ಇವಾಗ ಸಮೀಕ್ಷೆ ಅಂತ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಜಾತಿ ಜನಗಣತಿ ಅಂತ ಏನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಕೊಡಬೇಕಾಗಿರುವಂತಹ ಡೀಟೇಲ್ಸ್ ಇಷ್ಟ ಇದ್ರೆ ಮಾತ್ರ ಕೊಡಿ. ಫೋರ್ಸ್ಫುಲ್ ಆಗಿ ಯಾವುದನ್ನೂ ಕೂಡ ನೀವು ಮಾಹಿತಿಯನ್ನ ಕೊಡೋದಕ್ಕೆ ಹೋಗಬೇಡಿ. ಒಂದ್ ವೇಳೆ ಏನಾದರೂ ನೀವು ಕೊಟ್ರಿ ಅಂತ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೀವು ಕೊಡಲೇಬೇಕು ಡೀಟೇಲ್ಸ್ ಅನ್ನ ಅನ್ನುವಂತಹ ಅವಶ್ಯಕತೆ ಏನಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಯಾರು ಹೇಳ್ತಾ ಇದ್ದಾರೆ? ಸೊ ಹಾಗಿದ್ರೆ ನಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ಬಿಡುತ್ತಾ? ಸೊ ಯಾರ್ದೆಲ್ಲ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ? ಸೊ ಸರ್ಕಾರದ ಕಡೆಯಿಂದ ಏನ್ ಮಾಹಿತಿ ಬರ್ತಾ ಇದೆ? ಜೊತೆಗೆ ಸಮೀಕ್ಷೆ ಮಾಡೋದಕ್ಕೆ ಹೊರಟಿರುವಂತಹ ಒಂದು ಟೀಚರ್ಸ್ ಏನಿದ್ದಾರೆ, ಸೊ ಅವರು ಕೆಲವೊಂದು ಕಡೆ ಏನ್ ಮಾಡಿದ್ದಾರೆ, ಸೊ ನಾವು ಸಮೀಕ್ಷೆ ಮಾಡೋದೇ ಇಲ್ಲ ಇನ್ ಮುಂದೆ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಇದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡೋಣ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಏನು ಮಾಡ್ತಾ ಇದ್ದಾರೆ, ಆಲ್ರೆಡಿ ಸಮೀಕ್ಷೆ ಮಾಡೋದಕ್ಕೆ ರೆಡಿಯಾಗಿ ಎಲ್ಲರೂ ಕೂಡ ಟೀಚರ್ಸು ಸಮೀಕ್ಷೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದ್ರೆ ಒಬ್ಬ ಪರ್ಸನ್ಗೆ ಐವತ್ತರಿಂದ ಅರವತ್ತು ಕ್ವಶನ್ ಅನ್ನ ಮಾಡಿದ್ದಾರೆ. ಸೊ ಅದೆಲ್ಲದನ್ನು ಕೂಡ ಅವರು ಫುಲ್ಫಿಲ್ ಮಾಡ್ಕೊಂಡು ಹೋಗಬೇಕು. ಸೊ ಒಂದು ಮನೇಲಿ ಎರಡರಿಂದ ಮೂರು ಜನ ಇದ್ದಾರೆ ಅಂತಂದ್ರೆ ಓಕೆ ಓಕೆ ಆಲ್ಮೋಸ್ಟ್ ಮುಗಿಸ್ಬಿಡ್ತಾರೆ ಅಂತ ಅನ್ಕೊಳ್ಳೋಣ. ಆರರಿಂದ ಏಳು ಜನ ಏನಿರ್ತಾರೆ, ಸೊ ಅವ್ರಿಗೆ ಎಷ್ಟು ಟೈಮ್ ತಗೊಂಡ್ರು ಕೂಡ ಆಗೋದಿಲ್ಲ, ಪ್ರತಿಯೊಂದನ್ನು ಕೂಡ ಫಿಲ್ ಮಾಡ್ಕೊಂಡು ಹೋಗ್ಬೇಕು. ಇದ್ರ ಜೊತೆಗೆ ಸರ್ವರ್ ಕೂಡ ಬಿಸಿ ಬರ್ತಾ ಇದೆ. ಸೊ ಹಾಗಾಗಿ ಟೀಚರ್ಸ್ಗಳು ಏನ್ ಮಾಡ್ತಾ ಇದ್ದಾರೆ, ಸೊ ನಮ್ಮ ಕೈಲಿ ಆಗ್ತಾ ಇಲ್ಲ. ಇವಾಗ ಮನೆಯಲ್ಲಿ ಕೊಡೋರು ಯಾರಾದ್ರೂ ಒಬ್ರಿದ್ರೆ ಎಲ್ಲಾನು ಕೂಡ ಹೇಳ್ಬಿಡ್ತಾರೆ. ಇವಾಗ ಕೆಲ್ಸಕ್ಕೆ ಹೋಗೋದು, ತಮ್ಮ ಕಾರ್ಯ ಕೆಲಸ ಎಲ್ಲಾನು ಕೂಡ ಬಿಟ್ಕೊಂಡು ಅವ್ರಿಗೆ ಕೇಳುವಂತಹ ಒಂದು ಡೀಟೇಲ್ಸ್ ಅನ್ನ ಗಂಟೆಗಟ್ಟಲೆ ಕೊಟ್ಕೊಂಡು ಕುತ್ಕೊಳ್ಳೋದಕ್ಕೆ ಯಾರಿಗೂ ಕೂಡ ಟೈಮಿಂಗ್ಸ್ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ವರ್ ಬಿಸಿ ಬರ್ತಿರೋ ಕಾರಣಕ್ಕಾಗಿ ಇಪ್ಪತ್ತರಿಂದ ಮೂವತ್ತು ಸಲ ಒ ಟಿ ಪಿನ ಕಳಿಸ್ತಾರೆ. ಯಾರಿಗೆ ತಾನೇ ಪೇಷನ್ಸ್ ಇರುತ್ತೆ? ಸೊ ಮೊಬೈಲು ಅಕಸ್ಮಾತ್ ಹೊರಗಡೆ ಇದೆ ಅಂತ ಅಂದ್ರೆ ಅವ್ರೇನಾದ್ರೂ ಕೆಲ್ಸಕ್ಕೆ ಹೋಗಿದ್ರು ಅಂತ ಅಂದ್ರೆ ಅಲ್ಲಿ ಅವರು ಮೊಬೈಲನ್ನು ನಿಂತ್ಕೊಂಡು ಇಟ್ಕೊಂಡು ಬರೀ ಒ ಟಿ ಪಿನೇ ಹೇಳೋದಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಜನಸಾಮಾನ್ಯರು ಏನ್ ಮಾಡ್ತಾ ಇದ್ದಾರೆ, ಸಮೀಕ್ಷೆ ಮಾಡೋದಕ್ಕೆ ಬಂದಂತಹ ಟೀಚರ್ಸ್ ಮೇಲೆ ಗರಂ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಪದೇ ಪದೇ ನೀವು ಕೇಳ್ತೀರಾ, ನಮ್ಗೆ ಹೇಳೋದಕ್ಕಾಗೋದಿಲ್ಲ, ನಮಗೆ ಟೈಮ್ ಕೂಡ ಇಲ್ಲ, ಇಲ್ಲಿ ಕೆಲಸ ಕಾರ್ಯ ಬಿಟ್ಬಿಟ್ಟು ನಿಮ್ಮನ್ನೇ ನೋಡ್ಕೊಂಡು ನಿಮ್ಗೆ ಡೀಟೇಲ್ಸ್ ಕೊಟ್ಕೊಂಡೆ ಕುತ್ಕೊಳ್ಳೋದಕ್ಕಾಗುತ್ತಾ ಅಂತ ಬೈತಾ ಇದ್ದಾರೆ. ಸೊ ಹಾಗಾಗಿ ಕೆಲವೊಂದು ಕಡೆ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಟೀಚರ್ಸ್ಗಳು ನಾವು ಸಮೀಕ್ಷೆ ಮಾಡೋದಿಲ್ಲ ಅಂತ ನಿಲ್ಲಿಸ್ತಾ ಇದ್ದಾರೆ. ಇನ್ನ ನೆಕ್ಸ್ಟ್ ಹೊಸದಾಗಿ ಬರ್ತಿರುವಂತಹ ಮಾಹಿತಿ ಏನಂತ ಅಂದ್ರೆ ಪ್ರತಿಯೊಂದು ಕ್ವಶನ್ಗೂ ಕೂಡ ನೀವೇನು ಆನ್ಸರ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ನಾವು ಕೇಳುವಂತಹ ಪ್ರಶ್ನೆ ಒಂದೇನೆ, ಜಾತಿ ಜನಗಣತಿ ಅಂತ ಮಾಡ್ತಿರೋರು ಇವರು. ಸೊ ನಿಮ್ಮ ಕ್ಯಾಸ್ಟ್ ಯಾವುದು ಅಂತ ಕೇಳ್ಕೊಂಡು ಸಮೀಕ್ಷೆ ಮಾಡ್ಕೊಂಡು ಹೋಗಬೇಕು. ಅದ್ಬಿಟ್ಟು ನಿಮ್ಮ ಮನೆಯಲ್ಲಿ ಸೈಕಲ್ ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ, ಸೊ ಫ್ರಿಡ್ಜ್ ಇದೆಯಾ, ಟಿವಿ ಇದೆಯಾ, ಸೊ ಈ ರೀತಿಯಾದಂತಹ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಜೊತೆಗೆ ನೀವೇನ್ ಕೆಲಸ ಮಾಡ್ತಿರೋದು, ಸೊ ಏನಾದರೂ ವರ್ಕ್ ಮಾಡ್ತಾ ಇದ್ದೀರಾ, ಸೊ ಟ್ಯಾಕ್ಸ್ ಏನಾದರೂ ಕಟ್ತಾ ಇದ್ದೀರಾ. ಸೊ ಜಾತಿ ಜನಗಣತಿಯಲ್ಲಿ ಈ ರೀತಿಯಾದಂತಹ ಕ್ವಶನ್ ಅನ್ನ ಯಾಕೆ ಆಡ್ ಮಾಡಿದ್ದಾರೆ? ಐವತ್ತರಿಂದ ಅರವತ್ತು ಕ್ವಶನ್ಗಳನ್ನ ಆಡ್ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಸೊ ಈ ಒಂದು ಸರ್ಕಾರ ಇರೋದು ಎರಡು ವರ್ಷ ಅಷ್ಟೇನೆ, ಇನ್ನ ಎರಡರಿಂದ ಎರಡೂವರೆ ವರ್ಷ ಆಡಳಿತವನ್ನ ನಡೆಸುತ್ತೆ. ಸೊ ಇವಾಗ ಕೇಳ್ತಿರುವಂತಹ ಕ್ವಶನ್ಸ್ಗಳಿಗೆ ನೀವು ಆನ್ಸರ್ ಮಾಡಿಬಿಟ್ಟು ಮುಂದೆ ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕಳ್ಕೊಂಡು ನೆಕ್ಸ್ಟ್ ಸರ್ಕಾರದಿಂದ ಸಿಗುವಂತಹ ಎಲ್ಲಾ ಸವಲತ್ತುಗಳನ್ನ ನೀವು ಕಳ್ಕೊಳ್ತೀರಾ ಅಂತ ಏನು ಮಾಡ್ತಾ ಇದ್ದಾರೆ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಸರ್ ಅವರು ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವ್ರು ಹೇಳ್ತಿರೋದು ಏನು ತಪ್ಪಲ್ಲ. ಸೊ ಇವರು ಇವಾಗ ಕೊಟ್ಟಿರುವಂತಹ ಗ್ಯಾರಂಟಿಗಳಿಗೆ ಹಣವನ್ನು ಹೊಂಚೋಕ್ಕಾಗ್ದಲೆ ಅವರು ಕೂಡ ಹೇಳ್ತಿದ್ದಾರೆ, ಅಶೋಕ್ ಸರ್ ಅವರು ಹೇಳ್ತಿದ್ದಾರೆ. ಸೊ ಪೆನಾಯಿಲ್ ಹಾಕ್ಬಿಟ್ಟು ಎಲ್ಲಾನು ಕೂಡ ಖಜಾನೆಯನ್ನ ವಾಶ್ ಮಾಡಿಬಿಟ್ಟು ಕೂರಿಸಿದ್ದಾರೆ. ಸೊ ಇವಾಗ ಏನು ಮಹಿಳೆಯರಿಗೆ ಕೊಡುವಂತಹ ಮಿಷಿನ್ಗಳಾಗಿರ್ಬೋದು, ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಅನ್ನೋ ರೀತಿ ಸರ್ಕಾರದ ಕಡೆಯಿಂದ ಏನೆಲ್ಲ ಕೊಡ್ತೀವಿ, ಸೊ ಅದರದನ್ನೆಲ್ಲ ಕೂಡ ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಗ್ಯಾರಂಟಿ ಗ್ಯಾರಂಟಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಈ ಒಂದು ಹೊರೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ತಾ ಇದ್ದಾರೆ, ಸಮೀಕ್ಷೆ ಅನ್ನೋದನ್ನ ಮುಂದಿಟ್ಕೊಂಡು ಏನು ಮಾಡ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಖಜಾನೆ ಖಾಲಿ ಆಗಿದೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಣನೂ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಹೊರೆಯನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಜಾತಿ ಜನಗಣತಿ ಅಂತ ಮಾಡ್ಕೊಂಡು ನೂರೊಂಬತ್ತು ಕ್ವಶನ್ಗಳನ್ನ ಮಾಡ್ಕೊಂಡು ಇಲ್ಲಿ ಕ್ವೆಶನ್ ಮಾಡಿಬಿಟ್ಟು ಇವಾಗ ಏನಾಗ್ತಿದೆ ಅಂತಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಪಡೆಯೋದಕ್ಕೆ ಅರ್ಹತೆ ಇರೋರು ಕೂಡ ಏನ್ ಮಾಡ್ತಾ ಇದ್ದಾರೆ, ಕೆಲವೊಂದು ಡೀಟೇಲ್ಸ್ ಅನ್ನ ಕೇಳಿದಾಗ ಹೇಳ್ಬಿಡ್ತಾರೆ. ಸೊ ಆ ನಂತರ ಏನಾಗ್ತಾ ಇದೆ, ಅದು ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ. ಸೊ ನ್ಯೂಸ್ ಚಾನಲ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಲವತ್ತು ವರ್ಷದಿಂದ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರುವಂತಹ ಪರ್ಸನ್ ಇವಾಗ ಎ ಪಿ ಎಲ್ಗೆ ಕನ್ವರ್ಟ್ ಆಗಿಬಿಟ್ಟು ಸೊ ಇವಾಗ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನಲವತ್ತು ವರ್ಷದಿಂದ ನಮ್ಮ B P L ration card ಇದೆ, ಸೊ ಇವಾಗ ಈ ರೀತಿ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ ಅಂತ. ಸೊ ಎಡವಟ್ಟುಗಳು ಜಾಸ್ತಿ ಆಗ್ತಾ ಇದೆ, ಜೊತೆಗೆ ಟೀಚರ್ಸ್ಗಳು ಕೂಡ ನಾವು ಇಲ್ಲಿ ಕೆಲಸವನ್ನ ಮಾಡೋದಕ್ಕೆ ಆಗೋದಿಲ್ಲ. ಸೊ ಬೈತಾ ಇದ್ದಾರೆ, ಮನೆ ಪ್ರತಿ ಮನೆಯಲ್ಲೂ ಕೂಡ ಬೈತಾ ಇದ್ದಾರೆ. ಸೊ ಸಾರಿ ಕೇಳಿ ನಾವು ಎದ್ದು ಬರ್ತಾ ಇದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ ಟೀಚರ್ಸು. ಸೊ ಏಳನೇ ತಾರೀಕಿನ ಒಳಗಡೆ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿರುವಂತದ್ದು, ಟೈಮನ್ನು ಎಕ್ಸ್ಟೆಂಡ್ ಮಾಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ನಾವು ಕೇಳುವಂತಹ ಪ್ರಶ್ನೆ ಒಂದೇನೆ, ಸೊ ಜಾತಿ ಜನಗಣತಿ ಅಂತ ಮಾಡಿಕೊಂಡು ಐವತ್ತರಿಂದ ಅರವತ್ತು ಕ್ವೆಶನ್ಗಳನ್ನ ಮಾಡುವಂತಹ ಅವಶ್ಯಕತೆ ಏನಿತ್ತು ಸರ್ಕಾರಕ್ಕೆ? ಏನಿದ್ರು ಕೂಡ ಡೈರೆಕ್ಟ್ ಆಗಿ ಮಾತಾಡಬೇಕು ಹೊರತು ನಿಮ್ಮ ಮನೇಲಿ ಸೈಕಲ್ ಇದೆಯಾ, ಬೈಕ್ ಇದೆಯಾ, ಫ್ರಿಡ್ಜ್ ಇದೆಯಾ, ಟಿವಿ ಇದೆಯಾ, ಇದೆಲ್ಲ ಏನು ಅನಾವಶ್ಯಕ ಅಂತ ಅನ್ಸುತ್ತೆ ಅಲ್ವಾ? ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಇದರಲ್ಲಿ ಈ ಒಂದು ವಿಡಿಯೋ ಮುಖಾಂತರ ಹೇಳೋದು ಒಂದೇನೆ, ಸೊ ನಿಮಗೆ ಕ್ವೆಶನ್ಗೆ ಆನ್ಸರ್ ಮಾಡಬೇಕು ಅಂತ ಅನ್ಸಿದ್ರೆ ಮಾತ್ರ ಆನ್ಸರ್ ಮಾಡಿ. ಸೊ ಇಲ್ಲ ಅಂತ ಅಂದ್ರೆ ನೀವೇನು ಫೋರ್ಸ್ಫುಲ್ ಆಗಿ ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಹೇಳ್ಬಿಟ್ಟಿದ್ದಾರೆ ಹೈಕೋರ್ಟ್ ಕಡೆಯಿಂದನೂ ಕೂಡ ಇಲ್ಲಿ ಏನು ಮಾಡಿದ್ದಾರೆ, ಈ ರೀತಿಯಾದಂತಹ ಮಾಹಿತಿಯನ್ನು ಹೊರ ಹಾಕಿದ್ದಾರೆ ಅಂತ. ಸೊ ಎಲ್ಲಾನು ಕೂಡ ನಿಮ್ಮ ಮೇಲೇನೆ ಇದೆ. ನೀವು ಬಿ ಪಿ ಎಲ್ ಕಾರ್ಡ್ಗಳನ್ನು ಉಳಿಸ್ಕೋಬೇಕು ಅಂತ ಅಂದ್ರೆ ನಿಮಗೆ ಮನಸ್ಸಿಗೆ ಹೇಗೆ ಅನ್ಸುತ್ತೆ ಸೊ ಆ ರೀತಿ ಡಿಸಿಷನ್ ಅನ್ನು ತೆಗೆದುಕೊಳ್ಳಿ. ಕೇಳಿದ್ರು ಅಂತ ಪ್ರತಿಯೊಂದನ್ನು ಕೂಡ ಹೇಳೋದಕ್ಕೆ ಹೋಗಬೇಡಿ. ಏನಲ್ಲಿ ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇರುತ್ತೆ ಅಲ್ವಾ? ಸೊ ಆ ರೀತಿ ನೀವು ಕೂಡ ಲಿಮಿಟ್ ಆಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for.